ನಾನು ನಿಮ್ಮ ಪಾರಂಪರಿಕ ವೈದ್ಯ ಡಾಕ್ಟರ್ ಶಂಕರ್ ಆರಾಧ್ಯ ಸ್ವಾಮೀಜಿ. ಇಲ್ಲಿ ಆಗಮಿಸಿರ್ತಕ್ಕಂಥ ಪ್ರತಿಯೊಬ್ಬರು ತಮ್ಮ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸ್ತಾರೆ. ಅವರ ಅನಿಸಿಕೆಗಳನ್ನು ಕೇಳೋಣ. Shri Vanasiri Sharanashrama ಸಂಸ್ಥಾನದ ಪರವಾಗಿ ಶರಣು ಶರಣಾರ್ಥಿಗಳು. ರಾಜಣ್ಣವರೇ ನಮಸ್ಕಾರ.
ನಮಸ್ಕಾರ ಸ್ವಾಮಿ.
ನಮಸ್ತೆ. ನಮ್ಮ ಸಂಸ್ಥಾನಕ್ಕೆ ನೀವು ಬರ್ತಾ ಇರ್ತಕ್ಕಂಥದ್ದು ಬಹಳ ವರ್ಷದಿಂದ ಬರ್ತಾ ಇದ್ದೀರಿ.
ಹೌದು ಸ್ವಾಮಿ.
ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕೇಳೋದಕ್ಕೆ ಮಾಧ್ಯಮ ನಮ್ಮ ಮುಂದೆ ಬಂದೇ ನಿಂತಿದೆ.
ಹೌದು.
ಜಗತ್ತಿನ ಎಲ್ಲ ದುಃಖಗಳನ್ನು ದೂರ ಮಾಡುವ ನಿಟ್ಟಿನಲ್ಲಿ, ಎಲ್ಲರಿಗೂ ನ್ಯಾಯ ಒದಗಿಸುವ ನಿಟ್ಟಿನಲ್ಲಿ ಹಲವಾರು ಮಾಧ್ಯಮಗಳು ಕೆಲಸ ಮಾಡ್ತಾ ಇದೆ.
ಹೌದು.
ಇಂತಹ ಮಾಧ್ಯಮಗಳಲ್ಲಿ ಹೆಸರುವಾಸಿಯಾಗಿರ್ತಕ್ಕಂಥ Shri Vanasiri Sharanashrama ಸಂಸ್ಥಾನದ ಮಾಧ್ಯಮವೇ ನಿಮ್ಮನ್ನ ಭೇಟಿ ಮಾಡಿ ಇವತ್ತು ನಿಮ್ಮನ್ನ ಮಾತನಾಡಿಸೋದಕ್ಕೆ ಬಂದಿದೆ.
ಹೌದು.
ಇಂಥ ಮಾಧ್ಯಮ ನಿಮ್ಮನ್ನು ಇವತ್ತು ಕೇಳುವಂಥ ಪ್ರಶ್ನೆ, ಗೌಡ್ರೆ, ನೀವು ಇಲ್ಲಿವರೆಗೂ ಈ ಆಶ್ರಮದ ಫಲವನ್ನ ಬಯಸಿ ಬಂದಿದ್ದೀರಿ, ಸಂತೋಷವಾಗಿದ್ದೀರಿ ಅಂತ ನೀವೆಲ್ಲ ಹೇಳಿದ್ದೀರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕೇಳೋದಕ್ಕೆ ಮಾಧ್ಯಮ ನಿಮ್ಮನ್ನು ಕೇಳ್ತಾ ಇದೆ, ಏನೇನು ಹೇಳೋದಕ್ಕೆ ಬಯಸ್ತೀವಿ?
ನೋಡಿ ಸ್ವಾಮಿ, ಮೊದಲು ನಮಗೆ ಮಂಡಿ ನೋವಿತ್ತು, ಸಾಲದಕ್ಕೆ ನಮಗೂ ಮೇಲಾಯಿತು, ಇನ್ನೂ ಸ್ವಲ್ಪ ಇದೆ. ನಮ್ಮ ಮಕ್ ಮಗಳಿಗೆ ನಮ್ಮ ಬೇಕಾದಷ್ಟು ಹಾಸ್ಪಿಟ್ಲು ಎಲ್ಲ ಸುಮಾರು ಲಕ್ಷಾಂತರ ರೂಪಾಯಿ ಅಂದರೆ ಒಂದು ಲಕ್ಷ ಎರಡು ಲಕ್ಷ ಎಲ್ಲ ಖರ್ಚು ಮಾಡಿದ್ದು, ನಮ್ಮ ಮೊಮ್ಮಗಳು ಖರ್ಚು ಮಾಡಿದ್ದು. ಇದು ನಮ್ಮ ಇಂಥ ಜಾಗದಲ್ಲಿ ಇಂಥ ಸ್ವಾಮೀಜಿಯವರೇ ಹೋಗಿ ಅಂತೇಳಿ ನಮ್ಗೆ ಕಂಡು ಬಂದಾಗಿ ನಾವೇನು ಮಾಡೋದು ಅಂದರೆ ಆವಾಗ ಬಂದು ಬಂದಾಗ ನಮಗೆ ತಾನಾಗಿ ತಾನೇ ವಾಸಿ ಆಯಿತು. ಅವರೇನು ಇಷ್ಟೇ ಕೊಡಿ ಅಷ್ಟೇ ಕೊಡಿ ದುಡ್ಡು ಅಂತ ಬೇಡಿಕೆ ಇಲ್ಲ ಅವರಲ್ಲಿ. ಅವರಲ್ಲಿ ನಿಮ್ಮ ಮನೆಯೊತ್ತೆ ಏನು ಓದಿರಿ ಅದಂತ ಗಿಡಮೂಲಿಕೆ ಇಂದನೇ ಮಾಡೋರೆ. ಇಂಗ್ಲೀಷ್ ಮೆಡಿಸನ್ನು ಎಷ್ಟೋ ತೊಗೊಂಡಿದ್ರು, ಅವೇನು ವಾಸಿ ಆಗಿಲ್ಲ. ನಮ್ಮ ಹಳಿಯರಿಗಾಗಿದೆ, ಅವರು ವಾಸಿ ಆಯಿತು. ನಮ್ಮ ದೊಡ್ಡ ಮಗಳಿಗಾಗಿದೆ, ಅವ್ರಿಗೂ ವಾಸಿ ಆಯಿತು. ಬೆಂಗಳೂರು ಜಯನಗರ ಅವರು, ನನ್ನ ಚಿಕ್ಕ ಮಗಳೂ ಬೆಂಗಳೂರು ಜಯನಗರ ಅವ್ರಿಗೂ ಅನುಕೂಲ ಆಯಿತು. ನಮಗೂ ಪರವಾಗಿಲ್ಲ, ಚೆನ್ನಾಗಿದ್ದೀವಿ. ಇವರು ಏನು ಮಾಡಿದ್ದಾರೆ ಅಂದರೆ, ಕೆಲವರು ಮಠದಲ್ಲಿ ಹೋದರೆ ಸ ಸ್ವಾಮೀಜಿಯವರು ಹೆಚ್ಚಾಗಿ ಕೊಡ್ತಾ ಕೇಳ್ತಾರೇನೋ ಅದೇನೋ ಇದಂತ ಕೆಲವರು ಇದು ಮಾಡಿದ್ರು. ಇವರು ಯಾವುದು ಅಭ್ಯಾಸ ಅನ್ನೋದು ಮಡಿಕೊಂಡಿಲ್ಲ. ಇವರು ಅಮಾಸೆ ಹುಣ್ಣಿಮೆ ಒಳಗೆ ಪೂಜೆ ಇಟ್ಕೊಂಡು ಇವ್ರ ಕೈಲಾದಷ್ಟು ಸಹಾಯ ಮಾಡ್ತಾರೆ. ನಮಗೆ ಬೇಕಾದಂಥ ಜನಗಳು ಹಳ್ಳಿಯವರು ಸುತ್ತಮುತ್ತಲವರು ಬಂದಿರ್ತೀವಿ. ಬರುವಂಥ ಭಕ್ತಾದಿಗಳು ಎತ್ತಿಸ್ಕೊಂಡು ಹೋದರೆ ಮುಂದೆ ಪೀಳಿಗೆಗೆ ಒಳ್ಳೆ ಗುಣ ಆಗ್ತದೆ, ಒಳ್ಳೆ ಇದಾಗ್ತದೆ, ಸೌಲಭ್ಯ ಸಿಗ್ತದೆ. ಅವ್ರ ಹತ್ರ ಏನು ಇಂಗ್ಲೀಷಲ್ಲಿ ಮೆಡಿಸಿನ್ ಇಲ್ಲ, ಇನ್ನೊಂದಿಲ್ಲ, ಎಲ್ಲ ಗೋ ಗಿಡಮೂಲಿಕೆ ಔಷಧಿಯನ್ನು ಉಪಯೋಗಿಸ್ಕೊಂಡು ಮಾಡ್ತಾರೆ. ನಿಮಗೆ ಯಾರಿಗೆ ನೋವು ಕಾಣ್ತಾರೆ ಬನ್ನಿ ಅಂತಾರೆ. ನಮ್ಮ ಕಷ್ಟ ಪರಿಹಾರ ಆಗಬೇಕು, ನಾವು ಬರಬೇಕು. ಆ ಮಟ್ಟಕ್ಕೆ ಹೋದರೆ ಎಲ್ಲ ಜನಗಳಿಗೂ ಒಳ್ಳೆಯದಾಗ್ತದೆ.
ಸೊ ನೀವು ಈ ಆಶ್ರಮಕ್ಕೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ? ನಿಮ್ಮ ವೃತ್ತಿ ಏನು? ನಿಮ್ಮ ಅನುಭವ ಆಶ್ರಮದ ಬಗ್ಗೆ ಒಂದು ಎರಡು ಮೂರು ನಿಮಿಷ ಮಾತಾಡಬೇಕಾಗಿ ಕೇಳ್ಕೊತೀನಿ.
ನಾವು ನನ್ನ ನಮ್ಮ ಹೆಸರು ಕಾಂತರಾಜು ಅಂತೇಳಿ, ವಕೀಲರು ಮಂಡ್ಯದಲ್ಲಿ. ನಮ್ಮ ನಾವೀಗ ನಮ್ಮ ತಾಯಿಯವ್ರಿಗೆ ಮತ್ತು ನಮ್ಮ ಮಾವರಿಗೆ ಮಂಡಿ ನೋವಿದ್ದ ಕಾರಣ ಇಲ್ಲಿ ಸರ್ಚ್ ಮಾಡಿ, ಗೂಗಲಲ್ಲೇ ಸರ್ಚ್ ಮಾಡಿ ಇಲ್ಲಿ ಚಿಕಿತ್ಸೆ ಪಡಲಿಕ್ಕೆ ಅಂತೇಳಿ ಬಂದಿದ್ವಿ. ಹಾಗಾಗಿ ಇಲ್ಲಿ ಬಂದ ಮೇಲೆ ಒಂದು ಸ್ವಲ್ಪ ಸುಧಾರಣೆ ಆಗಿದೆ. ನಾವು ಬಂದು ಈಗ ಒಂದು ಆರರಿಂದ ಏಳು ಬಾರಿ ಇಲ್ಲಿ ಬಂದು ಚಿಕಿತ್ಸೆ ಪಡಿತಾ ಇದ್ದೀವಿ.
ಸೊ
ಒಂದು ಅರುವತ್ತು ಪರ್ಸೆಂಟ್ ಫಲಕಾರಿಯಾಗಿದೆ. ಪೂರ್ಣ ಪ್ರಮಾಣದ ಚಿಕಿತ್ಸೆ ಪಡೀರಿ, ಪರಿಣಾಮಕಾರಿಯಾಗಿ ವಾಸಿ ಆಗುತ್ತೆ ಅಂತ ಹೇಳ್ತಿದ್ದಾರೆ ಗುರೂಜಿ.
ಇದ್ರ ಮುಂಚೆ ಎಲ್ಲರೂ ಬೇರೆ ಕಡೆ ತೋರಿಸ್ತಾ ಇದ್ದೀರಾ?
ನಾವೆಲ್ಲ ಇಂಗ್ಲೀಷ್ ಮೆಡಿಷನಲ್ಲೇ ಪೂರ್ಣ ಪ್ರಮಾಣದ ಇಂಗ್ಲೀಷ್ ಮೆಡಿಷನ್ ಪಡಿತಿದ್ವಿ.
ಹೊಡಿತಾ ಇದ್ವಿ, ಉಪಯೋಗ ಇರಲಿಲ್ಲ.
ತುಂಬ ಕ್ರಿಟಿಕಲ್ ಆಗಿತ್ತು ಪರಿಸ್ಥಿತಿ.
ಸೊ ಈಗ ಸುಧಾರಣೆ ಆಗಿದೆ ಒಂದು ಐವತ್ತು ಅರವತ್ತು ಪರ್ಸೆಂಟ್.
ಸುಧಾರಣೆ ಒಂದು ನಲ್ವತ್ತು ನಲ್ವತ್ತರಿಂದ ಅರವತ್ತು ಪರ್ಸೆಂಟ್ ಸುಧಾರಣೆ ಆಗಿದೆ. ಹಣಕಾಸಿನ ಅಗತ್ಯತೆ ಏನು ಕಂಡು ಬಂದಿಲ್ಲ ಇಲ್ಲಿ ಬಂದ ಮೇಲೆ.
ಹಾಂ, ಗುರುಗಳು ಏನು
ಗುರುಗಳು ಅದರ ಬ ಡಿಮ್ಯಾಂಡ್ಸ್ ಏನು ಇಟ್ಟಿಲ್ಲ.
ಹ್ಞೂ ಬರೀ ಆರೋಗ್ಯ ಮತ್ತು ಔಷಧಿ ಬಗ್ಗೆ.
ಆರೋಗ್ಯ ಚೇತರಿಕೆ, ಔಷಧಿಗೆ ಆರೋಗ್ಯಕ್ಕೆ ಚೇತರಿಕೆ ಆಗುವಂಥದ್ದನ್ನು ಕ ಕಡಿಮೆ, ಅದಕ್ಕೆ ಡಿಮ್ಯಾಂಡ್ಸೇ ಇಡ್ದೇ ಮಾತ್ರೆಗಳನ್ನ ಸೌಲಭ್ಯ, ಹಣನ ಡಿಮ್ಯಾಂಡ್ಸೇ ಇಟ್ಟಿಲ್ಲ ಗುರೂಜಿ, ಇಟ್ಟಿಲ್ಲ.
ಸೊ ಹಣದ ಬಗ್ಗೆ ಏನು ಇಟ್ಟಿಲ್ಲ.
ಡಿಮ್ಯಾಂಡ್ಸ್ ಯಾರಿಗೂ ಇಟ್ಟಿಲ್ಲ. ನಾನು ಕಂಡುಬಿಟ್ಟು ಸೇವಾ ಮನೋಭಾವನೆ, ಅಭಿವೃದ್ಧಿ, ಶ್ರೇಯಸ್ಸು ಮತ್ತು ಆರೋಗ್ಯದ ಕಡೆ ಹೆಚ್ಚು ಒತ್ತು ಕೊಟ್ಟು ಅವರು ಆ ಸೇವಾಶ್ರಮವನ್ನು ನಡೆಸ್ತಾ ಇದ್ದಾರೆ ಅನ್ನೋ ನನ್ನ ಒಂದು ಅಭಿಲಾಷೆ, ಆಶ್ರಯ.
ಸೊ ಸೇವಾ ಮನೋಭಾವದಿಂದ.
ಇಂಜಿನಿಯರ್ ಸಾಹೇಬ್ರೆ ನಮಸ್ಕಾರ.
ನಮಸ್ಕಾರ ಗುರುಜಿ.
ನಮ್ಮ ಆಶ್ರಮಕ್ಕೆ ಬರ್ತಾ ಇದ್ದೀರಿ.
ಹೌದು ಗುರುಜಿ, ನನ್ನ ಹೆಸರು ಮಹೇಶ್ ಅಂತ.
ಹ್ಞೂ
ನಾನು ವೃತ್ತಿನಲ್ಲಿ ಇಂಜಿನಿಯರು. ನನಗೆ ಸುಮಾರು ಒಂದು ಏಳು ಎಂಟು ವರ್ಷಗಳ ಹಿಂದೆ ಹಿಂದೆ ಆ ವರ್ಷದಿಂದನೂ ಕೂಡ ಮಂಡಿ ನೋವು ಇದೆ. ಆ ಮಂಡಿ ನೋವಿಗೆ ಹಲವಾರು ಕಡೆ ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗಳು, ದೊಡ್ಡ ದೊಡ್ಡ ವೈದ್ಯರುಗಳು, ಎಲೋಪತಿಕಲ್ಲಿ ಎಲ್ಲ ಕಡೆ ಕನ್ಸಲ್ಟ್ ಮಾಡಿ ಸಾಕಷ್ಟು ಟ್ರೀಟ್ಮೆಂಟ್ ತೊಗೊಂಡ್ರೂ ಅದು ಕ್ಯೂರ್ ಆಗ್ತಾ ಇರಲಿಲ್ಲ. ಆ ಟೆಂಪ್ರರಿಲಿ ಏನೋ ಸ್ವಲ್ಪ ಪೇಯ್ನ್ ಕಡಿಮೆ ಆಗ್ತಿತ್ತು, ಮತ್ತೆ ರಿಪೀಟ್ ಆಗ್ತಾಯಿತ್ತು. ಈ ವಿಷಯನ ನನಗೆ ಮಂಡ್ಯದ ಕೆಲವು ಜನ ಟ್ರೀಟ್ಮೆಂಟ್ ತಗೊಂಡ ನನ್ನ ಸ್ನೇಹಿತರುಗಳು, ಸಂಬಂಧಿಕರ ವಿಷಯ ತಿಳಿಸಿದ್ರು. ನಾನು ಈ ಅಡ್ರೆಸ್ನ ಹುಡುಕೊಂಡು ಈ ಆಶ್ರಮಕ್ಕೆ ಬಂದು ಗುರೂಜಿನ ಫಸ್ಟ್ ಟೈಮು ಭೇಟಿ ಮಾಡಿದೆ. ಭೇಟಿ ಮಾಡಿದಾಗ ನನಗೊಂದು ಟ್ರೀಟ್ಮೆಂಟ್ ಕೊಟ್ಟರು. ಆ ಟ್ರೀಟ್ಮೆಂಟ್ ಕೊಟ್ಟಾಗ ಸ್ವಲ್ಪ ನೋವಿತ್ತು. ಅದಾದ ನಂತರ ನನಗೆ ಒಂದೇ ಟ್ರೀಟ್ಮೆಂಟಲ್ಲಿ ಗುಣಮುಖ ಆಗೋದು ಹಂಗೆ ಕ ಆಗೋದ ಫೀಲಿಂಗ್ ಇದೆ. ಈಗ ನಾನು ಮತ್ತೆ ಅದು ರಿಪೀಟ್ ಆಗ್ತದೇನೋ ಅನ್ನೋ ಒಂದು ಭಯಕ್ಕೆ ಮತ್ತೆ ಗುರೂಜಿನ ಮೀಟ್ ಮಾಡೋಕ್ಕೆ ಬಂದಿದ್ದೀನಿ. ಇವತ್ತು ಒಂದು ಶುಭ ಸಂದರ್ಭದಲ್ಲಿ ಅವರು ಟ್ರೀಟ್ಮೆಂಟ್ ಕೊಡೋಕ್ಕೆ ಮುಂಚೆ ಒಂದು ವಿಶೇಷ ಪೂಜೆನೂ ಕೂಡ ಇಟ್ಕೊಂಡಿದ್ದರು ಆಶ್ರಮದ ವತಿಯಿಂದ. ಆಶ್ರಮದಲ್ಲಿ ಹಲವಾರು ಜನ ನಂತರ ಏನೋ ಪೇಷೆಂಟ್ಗಳು ಬಂದು ಸೇವೆಗಳನ್ನೆಲ್ಲ ನೋಡ್ತಾ ಇದ್ದೀನಿ. ಮತ್ತು ಆಶ್ರಮದಲ್ಲಿ ನಾನು ನೇರವಾಗಿ ಫೀಸ್ ಏನು ಅಂತ ಕೇಳಿದೆ. ಏನು ಫೀಸ್ ಇಲ್ಲ, ನಿಮ್ಮಲ್ಲಿ ಏನಿದೆ ಮಂಗಳಾರತಿ ಕಾಸು ಹಾಕ್ಬಿಡಿ ಸಾಕು, ನಿಮ್ಗೆ ಹುಷಾರಾದರೂ ಸಾಕು ಅಂತ ಸು ಸ್ವಾಮೀಜಿ ನನಗೆ ಒಂದು ರೀತಿ ಭರವಸೆ ಮಾತುಗಳನ್ನ ಹೇಳಿದ್ರು. ಯಾಕೆ ನಾವು ತುಂಬ ಸ್ವಲ್ಪ ದೊಡ್ಡ ಆಸ್ಪತ್ರೆಗಳಲ್ಲಿ ಹೋಗಿ ಸಾಕಷ್ಟು ಖರ್ಚು ಮಾಡಿ ದೊಡ್ಡ ದೊಡ್ಡ ಟ್ರೀಟ್ಮೆಂಟ್ ಎಲ್ಲ ತೊಗೊಂಡ್ರೂ ಈ ಒಂದು ಪರಿಹಾರ ಆಗಿರಲಿಲ್ಲ. ಅದರಿಂದ ಯಾರಾದರೂ ಈ ಥರದವರು ಇದ್ದರೆ ಇದನ್ನು ಸದುಪಯೋಗ ಇಂಥ ಮಠದಲ್ಲಿ ವನಶ್ರೀ ಸೇವಾಶ್ರಮದ ಶರಣಾಶ್ರಮದ ಸಂಸ್ಥೆಯ ವತಿಯಿಂದ ಗುರೂಜಿಯವರು ಭಾಳ ಫ್ರೀಯಾಗಿ, ಅಂದರೆ ಗುರೂಜಿಗೂ ಪೇಷೆಂಟ್ಗೂ ಏನೂ ವ್ಯತ್ಯಾಸನೇ ಇಲ್ದಿರೋ ಥರ, ನಮ್ಮ ಮನೆ ನಾವು ಯಾರೋ ಅಣ್ಣ ತಮ್ಮದಿರೋ ಆ ಚಿಕ್ಕದ್ರಲ್ಲಿ ಆ ಬಾಂಧವ್ಯದ ರೀತಿಯಲ್ಲಿ ಇದ್ದೀವಲ್ಲ, ಆ ರೀತಿಯಲ್ಲಿ ನಮ್ಮನ್ನು ಮಾತಾಡಿಸಿ ನಮಗೆ ಟ್ರೀಟ್ಮೆಂಟ್ ಕೊಟ್ಟು, ಜೊತೆಗೆ ಸಮಯದಲ್ಲಿ ಕೂಡ ಅವರ ಏನು ಪ ಫಲಾಹಾರ ಅದನ್ನು ಕೂಡ ಕೊಟ್ಟು ಹುಷಾರಾಗಲಿ ಅಂತೇಳಿ ಔಷಧಿನೂ ಕೊಟ್ಟು ಕಳಿಸ್ತಾ ಇದ್ದಾರೆ.
ಶರಣಾಶ್ರಮ ಸಂಸ್ಥಾನ.
ಇದನ್ನು ಸಾರ್ವಜನಿಕರು ಯಾರು ಅನಾರೋಗ್ಯದಿಂದ ಈ ಒಂದು ಕ ನೋವಿನ ಕಾಯಿಲೆಯಲ್ಲಿ ಬಳಲ್ತಾ ಇದ್ದೀರೋ ಇದನ್ನು ತ ಬಂದು ಪಡ್ಕೋಬೋದು ಅಂತ ಹೇಳ್ತಾ ನಾನು ನನ್ನ ಎರಡು ಮಾತನ್ನ ಮುಗಿಸ್ತೀನಿ.
ಖಂಡಿತ ಒಳ್ಳೆಯ ವಿಚಾರಗಳನ್ನ ತಿಳಿಸಿದ್ರಿ ಇಂಜಿನಿಯರ್ ಸಾಹೇಬ್ರೆ. ಬರುವಂಥ ರೋಗಿಗಳಿಗೆ ಸದಾಕಾಲ ನಾವು ಸೇವೆ ಮಾಡೋದಕ್ಕೆ ಸದಾ ಸಿದ್ಧರಾಗಿದ್ದೀವಿ. ಮಂಡಿ ನೋವು, ಬೆನ್ನು ನೋವು, ಸೊಂಟ ನೋವು ಇಂಥದಕ್ಕೆ ಆಗೆಲ್ಲ L four, L five, L A S one, S three ಇವೇನು ಇರಲಿಲ್ಲ, ಎಚ್ ಸಿ ಅಂತ ಎಂಥದ್ದು ಏನೂ ಇರಲಿಲ್ಲ. ಬರೀ ನಡ ನೋವು, ಮಧ್ಯದ ನಡ ನೋವು, ನಡುಬೆನ್ನು ನೋವು ಇಂಥದ್ದು ಹೇಳ್ತಾ ಇದ್ರು. ಕುತ್ತಿಗೆ ನೋವು, ಪಕ್ಕೆ ನೋವು, ಪಕ್ಕೆ ಎಲುಬು ನೋವು ಅಂತ ಹೇಳ್ತಾ ಇದ್ರೆ ಹೊರತು ಇಂಥವು ಯಾವುದು ಇರಲಿಲ್ಲ. ಈ ನಲವತ್ತು ವರ್ಷದಿಂದ ಐವತ್ತು ವರ್ಷದಿಂದ ಇವೆಲ್ಲ ಹೊಸ ಹೊಸ ಆವಿಷ್ಕಾರಗಳು. ಹಾಗಾಗಿ ಇದು ಪಾರಂಪರಿಕ ವೈದ್ಯ. ನಾನು ನಿಮ್ಮ ವೈದ್ಯ ಡಾಕ್ಟರ್ ಶಂಕರ ಆರಾಧ್ಯ ಸ್ವಾಮೀಜಿ. ನಿಮ್ಮೆಲ್ಲ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡೋದ್ರ ಮೂಲಕ, ನಮ್ಮ ಈ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನೀವೆಲ್ಲ ಬೆಂಬಲಿಸಿ, ಏನು ಬೆಲ್ ಐಕಾನನ್ನು ಒತ್ತೋದ್ರ ಮೂಲಕ ನೀವು ನಮಗೆ ಸಹಾಯವನ್ನು ಮಾಡ್ತೀರಿ, ನಮ್ಮ ಗ್ರೂಪ್ನಲ್ಲೂ ಕೂಡ ನೀವೆಲ್ಲ ಸೇರ್ಕೊಳ್ತೀರಿ ಅನ್ನುವಂಥ ಮಾತನ್ನು ಹೇಳ್ತಾ ನಿಮ್ಮೆಲ್ಲರಿಗೂ ಸಂಸ್ಥಾನದ ಪರವಾಗಿ ಶರಣು ಶರಣಾರ್ಥಿಗಳನ್ನ ತಿಳಿಸ್ತೀವಿ. ಮತ್ತೆ ನಾನು ನಿಮ್ಮ ಶಂಕರ ಆರಾಧ್ಯ ಸ್ವಾಮೀಜಿ ಮುಂದಿನ ಸಂಚಿಕೆಯಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ನೀವು ನಮ್ಮ ಸಂಸ್ಥಾನದ ಎಲ್ಲ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇರಿ, ಹಾಗೆ ಇದಕ್ಕೆ ನಿಮ್ಮ ಬೆಂಬಲವನ್ನು ಕೊಡಿತಾ ಕೊಡ್ತಾ ಇರಿ. ಮತ್ತು ಈ ಸಂಸ್ಥಾನದಲ್ಲಿ ನಡೆಯುವಂಥ ಸೇವೆಗಳನ್ನು ನೀವೆಲ್ಲರೂ ಪಡ್ಕೊಂಡು ಆರೋಗ್ಯವನ್ನು ಪಡ್ಕೊಳ್ಳಿ, ನೋವಿನಿಂದ ಮುಕ್ತರಾಗಿ ಆರೋಗ್ಯದಿಂದ ಅಭಿವೃದ್ಧಿಯ ಕಡೆಗೆ ನಿಮ್ಮೆಲ್ಲರ ಬದುಕು ಸಾಗಲಿ. ಆ ಸ್ವಾಮಿ ಏನು ಈ ಕ್ಷೇತ್ರನಾಥನಾಗಿರ್ತಕ್ಕಂಥ ನಂದೀಶ್ವರ ಸ್ವಾಮಿ ನಿಮ್ಮೆಲ್ಲ ಕುಟುಂಬದ ಪರಿವಾರಕ್ಕೂ, ನಿಮಗೂ, ನಿಮ್ಮ ಮಂದಿಗೂ, ನಿಮ್ಮ ಮಹರ್ಬಲಕ್ಕೂ ಸದಾಕಾಲ ಶಿವಕಾರುಣ್ಯ ಉಂಟಾಗ್ಲಿ, ನಂದೀಶ್ವರ ಸ್ವಾಮಿಯ ಕೃಪಾಕಟಾಕ್ಷ ಇರಲಿ ಅಂತ ಹಾರೈಸಿ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಸಂಸ್ಥಾನದ ಪರವಾಗಿ ಶರಣು ಶರಣಾರ್ಥಿಗಳು.